ಎಲ್ಲರಿಗೂ ನನ್ನ ನಮಸ್ಕಾರ. ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಏಳನೇ ತರಗತಿ, ಪದ್ಯಭಾಗ ಎರಡು, ಸ್ವಾತಂತ್ರ್ಯ ಸ್ವರ್ಗ. ಕವಿ ಡಾಕ್ಟರ್ ಎಂ ಅಕ್ಬರ್ ಅಲಿ. ಈ ಪದ್ಯದ ಆಶಯ: ಸ್ವಾತಂತ್ರ್ಯವೇ ಸ್ವರ್ಗ ಎಂಬ ಮಾತಿದೆ. ಆ ಸ್ವಾತಂತ್ರ್ಯ ಎಂಥ ಸ್ವರ್ಗವಾಗಬೇಕು ಎಂಬುದು ಪ್ರಶ್ನೆ. ಅದು ಸ್ವೇಚ್ಛೆಯ ಸ್ವರ್ಗವಲ್ಲ. ಇಲ್ಲಿ ಹೆದರಿಕೆ ಇರೋದಿಲ್ಲ. ನಾವು ನಮ್ಮ ಬಗ್ಗೆ, ನಮ್ಮವರ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಹೆಮ್ಮೆಯಿಂದ ತಲೆ ಎತ್ತಿ ನಡೆಯುವಂತಿರಬೇಕು. ಎಲ್ಲರೂ ಒಂದು ಎಂಬ ಭಾವನೆ ಇರಬೇಕು. ಸಂತಸದ ದುಡಿಮೆಯಾಗಬೇಕು. ಸ್ವಾತಂತ್ರ್ಯವೆಂದರೆ ಸ್ವೇಚ್ಛೆಯಲ್ಲ. ಸ್ವಾತಂತ್ರ್ಯದಲ್ಲಿ ನಾವೆಲ್ಲ ಒಂದೇ ಎಂಬ ಭಾವನೆ ಇರಬೇಕು. ನಮ್ಮ ಕಾರ್ಯಗಳು ಇತರರಿಗೆ ತೊಂದರೆಯಾಗಬಾರದು. ನಮ್ಮದು ಸಂತೋಷದ ದುಡಿಮೆಯಾಗುವುದರ ಜೊತೆ ಭಯವಿಲ್ಲದ ಮುಕ್ತ ಮನಸ್ಸು ನಮ್ಮದಾಗಬೇಕು. ಏನೇ ಬಂದರೂ ಹೆದರದೆ, ಕುಗ್ಗದೆ, ತಗ್ಗದೆ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲುವಂತಿರಬೇಕು. ವಿಶಾಲವಾದ ಮನಸ್ಥಿತಿ ಹೊಂದಬೇಕು. ಸ್ವಾತಂತ್ರ್ಯ ಎಂಬ ಸ್ವರ್ಗದಲ್ಲಿ ಬಾಳುವ ನಾಡು ನಮ್ಮದಾಗಬೇಕು. ಸ್ವಾತಂತ್ರ್ಯವನ್ನು ಸರಿಯಾದ ಅರ್ಥದಲ್ಲಿ ತಿಳಿದು ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಒಳ್ಳೆಯ ವಿಚಾರಗಳು ನಮ್ಮ ಮನಸ್ಸಿಗೆ ಹರಿದು ಬರುವಂತಿರಬೇಕು. ಜೀವ ಪ್ರೀತಿಗೆ ಅಲ್ಲಿ ಅವಕಾಶವಿರಬೇಕು. ಅಂತಹ ಸ್ವಾತಂತ್ರ್ಯವೇ ಸ್ವರ್ಗ. ನಮ್ಮ ಶಾಲೆಯ ಮಕ್ಕಳಿಂದ ಸ್ವಾತಂತ್ರ್ಯ ಸ್ವರ್ಗ ಈ ಪದ್ಯದ ನೃತ್ಯ ನೋಡಿ ಹಾರೈಸಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ ಎರಡು, ಸ್ವಾತಂತ್ರ್ಯ ಸ್ವರ್ಗ. ಕವಿ ಡಾಕ್ಟರ್ ಎಂ ಅಕ್ಬರ್ ಅಲಿ. ಲಾ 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 ಲಾ. ನಿರ್ಭೀತ ನಿರ್ಮುಕ್ತ ಮನವು ತಾನೆಲ್ಲಿಹುದು, ಅಭಿಮಾನದ ನವನಿಪ ಮಸ್ತಕವದು. ನಿರ್ಭೀತ ನಿರ್ಮುಕ್ತ ಮನವು ತಾನೆಲ್ಲಿಹುದು, ಅಭಿಮಾನದ ನವನಿಪ ಮಸ್ತಕವದು. ಜಗ್ಗದೆಯ ಕುಗ್ಗದೆಯ ತಗ್ಗದೆಯ ಬಗ್ಗದೆ ಮೇಲ್ಮೊಗದಿ ನೀಟಾಗಿ ನಿಂದಿರುವುದು, ಮೇಲ್ಮೊಗದಿ ನೀಟಾಗಿ ನಿಂದಿರುವುದು. ಅಲ್ಲಿ ಆ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಓ ತಂದೆ, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು. ಅರಿವು ತಾನ್ ಸರ್ವ ಸ್ವತಂತ್ರವಾಗಲಿಹುದು, ಸಂಕುಚಿತತನ ಮನೋವೃತ್ತಿ ಎಳಿದು. ಅರಿವು ತಾನ್ ಸರ್ವ ಸ್ವತಂತ್ರವಾಗಲಿಹುದು, ಸಂಕುಚಿತತನ ಮನೋವೃತ್ತಿ ಎಳಿದು. ವಿಶ್ವವೆಂಬುದೆಲ್ಲ ಹೋಳು ಹೋಳಾಗದೆ ಒಂದಾಗಿ ಚಂದಾಗಿ ಬಾಳುತ್ತಿಹುದು, ಒಂದಾಗಿ ಚಂದಾಗಿ ಬಾಳುತ್ತಿಹುದು. ಅಲ್ಲಿ ಆ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಓ ತಂದೆ, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು. ನನ್ನಿತನದಾಳದಿಂದಲ್ಲಿ ನುಡಿ ಹೊರಬಹುದು, ದುಡಿಮೆಯೆಂಬುದಲ್ಲಿ ಮುಂದುವರಿದು. ನನ್ನಿತನದಾಳದಿಂದಲ್ಲಿ ನುಡಿ ಹೊರಬಹುದು, ದುಡಿಮೆಯೆಂಬುದಲ್ಲಿ ಮುಂದುವರಿದು. ದಣಿವನ್ನು ಅರಿಯದೆ ದಣಿವಿಂಗೆ ಮರೆಯದೆ ಪೂರ್ಣತೆಗೆ ತನ್ನ ಕೈ ಚಾಚುತ್ತಿಹುದು, ಪೂರ್ಣತೆಗೆ ತನ್ನ ಕೈ ಚಾಚುತ್ತಿಹುದು. ಅಲ್ಲಿ ಆ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಓ ತಂದೆ, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು. ಸಂಪ್ರದಾಯದ ನಿಷ್ಠ ರೂಢಿ ನಿಯಮಗಳೆಂಬ ನಿರ್ಜನದ ಮರುಭೂಮಿ ಹರಹಿನಲ್ಲಿ, ಸಂಪ್ರದಾಯದ ನಿಷ್ಠ ರೂಢಿ ನಿಯಮಗಳೆಂಬ ನಿರ್ಜನದ ಮರುಭೂಮಿ ಹರಹಿನಲ್ಲಿ, ಸುವಿಚಾರವೆಂದೆಂಬ ಪರಿಶುದ್ಧ ವಾಹಿನಿ ಹರಿಗಡೆಯದೆ ಮುಂದುವರಿಯುವಲ್ಲಿ, ಹರಿಗಡೆಯದೆ ಮುಂದುವರಿಯುವಲ್ಲಿ. ಅಲ್ಲಿ ಆ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಓ ತಂದೆ, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು. ನಿತ್ಯ ವೈಶಾಲ್ಯವ ನಡೆನುಡಿಗಳಿಂದಾಗಿ ಮನವರಳಿ ತಾನಲ್ಲಿ ಮುಂದುವರೆದು, ನಿತ್ಯ ವೈಶಾಲ್ಯವ ನಡೆನುಡಿಗಳಿಂದಾಗಿ ಮನವರಳಿ ತಾನಲ್ಲಿ ಮುಂದುವರೆದು. ನಿನ್ನೊಲವು ನಿನ್ನ ದಯ ನಿನ್ನ ಕೃಪೆಯಿಂದಾಗಿ ನಿನ್ನನ್ನೇ ಧ್ರುವತಾರೆ ಎಂದರಿಯುವುದು, ನಿನ್ನನ್ನೇ ಧ್ರುವತಾರೆ ಎಂದರಿಯುವುದು. ಅಲ್ಲಿ ಆ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಓ ತಂದೆ, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು. ನಿರ್ಭೀತ ನಿರ್ಮುಕ್ತ ಮನವು ತಾನೆಲ್ಲಿಹುದು, ಅಭಿಮಾನದನವೆನಿಪ ಮಸ್ತಕವದು. ನಿರ್ಭೀತ ನಿರ್ಮುಕ್ತ ಮನವು ತಾನೆಲ್ಲಿಹುದು, ಅಭಿಮಾನಧನವೆನಿಪ ಮಸ್ತಕವದು. ಜಗ್ಗದೆಯ ಕುಗ್ಗದೆಯ ತಗ್ಗದೆಯ ಬಗ್ಗದೆಯ ಮೇಲ್ಮೊಗದಿ ನೀಟಾಗಿ ನಿಂದಿರುವುದು, ಮೇಲ್ಮೊಗದಿ ನೀಟಾಗಿ ನಿಂದಿರುವುದು. ಅಲ್ಲಿ ಆ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಓ ತಂದೆ, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು, ಏಳಲೈ ಬಾಳಲೈ ನಾಡೆಮ್ಮದು. ಧನ್ಯವಾದಗಳು.